ಓಂ ಶಾಂತಿ ಆತ್ಮೀಯರೇ, ಶಿವನ ಫರಿಶ್ತೆ ಭಟ್ಟಿಯ ಹದಿನಾರನೇ ದಿನದ ಯೋಗ ಈ ರೀತಿಯಾಗಿದೆ. ಭಟ್ಟಿಯ ಹದಿನೈದನೇ ದಿನವಾದ ನಿನ್ನೆ ನಾವು ಆಂತರಿಕ ಮೌನ, ಆಂತರಿಕ ಶಾಂತಿಯನ್ನು ಅನುಭವ ಮಾಡುವುದರ ಬಗ್ಗೆ ಅಭ್ಯಾಸ ಮಾಡಿದ್ದೆವು. ಅಕಸ್ಮಾತ್ ಆ ರೀತಿಯ ಅನುಭವ ಮಾಡಲಿಕ್ಕೆ ನಿಮ್ಮ ಕೈಲಿಂದ ಆಗಿಲ್ಲ ಅನ್ನೋದಾದರೆ, ಅಥವಾ ಇನ್ನೂ ಹೆಚ್ಚಿನ ಆಂತರಿಕ ಮೌನವನ್ನು ಅನುಭವಿಸಬೇಕು ಎಂಬುದು ನಿಮ್ಮ ಮನದಲ್ಲಿದ್ದರೆ ಇಂದಿನ ಯೋಗ ನಿಮಗೆ ಬಹಳ ಲಾಭದಾಯಕವಾಗಿ ಇರುತ್ತದೆ ಎಂದು ಹೇಳುತ್ತೇನೆ. ನಾವು ಅತಿ ಸತ್ಯತೆಯಿಂದ ಒಳಗಿನ ಸಫಾಯಿ ಅಂದರೆ ಸ್ವಚ್ಛತೆಯನ್ನು ಮಾಡೋಣ. ಸಚ್ಚಾಯಿಸೆ ಸಫಾಯಿ ಮಾಡಬೇಕು. ಯಾವುದೇ ಮನಮತ ಪರಮತ ವ್ಯಕ್ತಿಯ ಕಡೆ ರಸ, ವಸ್ತುವಿನ ಕಡೆ ರಸ ಅಂದರೆ ಆಕರ್ಷಣೆ ಇದ್ದರೆ ಅದೆಲ್ಲವನ್ನು ಸತ್ಯತೆಯಿಂದ ಬಾಬಾರವರಿಗೆ ಹೇಳಿ ಸ್ವಚ್ಛ ಮಾಡಿಕೊಂಡು ಬಿಡೋಣ. ಮನಸ್ಸಿನಲ್ಲಿ ಕೇವಲ ಒಬ್ಬ ತಂದೆಯ ಆಕರ್ಷಣೆ, ಒಬ್ಬ ತಂದೆಯ ನೆನಪಿನ ರಸವೇ ತುಂಬಿರಲಿ. ನಿಧಾನವಾಗಿ ಒಂದೊಂದೇ ಆಕರ್ಷಣೆಗಳನ್ನು ತೆಗೆಯುತ್ತಾ ತೆಗೆಯುತ್ತಾ ನಾವು ಮನದಲ್ಲಿ ಕೇವಲ ಒಬ್ಬ ತಂದೆಯ ಆಕರ್ಷಣೆ ಇದೆಯೇ ಎಂದು ಚೆಕ್ ಮಾಡಿಕೊಂಡು ನೋಡಿಕೊಳ್ಳೋಣ. ನಾವು ಇದನ್ನು ಕುಳಿತುಕೊಂಡು ಮಾಡುವ ಯೋಗದಲ್ಲಿ ಸಮಾಧಾನವಾಗಿ ತಾಳ್ಮೆಯಿಂದ ಅಂತರಮನವನ್ನು ಪರಿಶೀಲಿಸಿಕೊಳ್ಳುತ್ತಾ ಯೋಗವನ್ನು ಮಾಡಬೇಕು. ಸಾಕಷ್ಟು ನಿಶ್ಚಯ, ನಿರ್ಮಲತೆ, ಸರಳತೆ, ಪಾವನತೆ ನಮ್ಮಲ್ಲಿ ಬರಬೇಕಾಗಿದೆ. ಎಷ್ಟರ ಮಟ್ಟಿಗೆ ನಮ್ಮ ಅಂತರ್ಮನದಲ್ಲಿ ನಿಶ್ಚಯತೆ, ನಿರ್ಮಲತೆ, ಸರಳತೆ, ಪಾವನತೆ ಜಾಗೃತವಾಗಿದೆ ಎಂದು ಗಮನಿಸಿ. ಎಲ್ಲ ದೈವಿ ಗುಣಗಳು ಎರಡೂವರೆ ಸಾವಿರ ವರ್ಷಗಳಿಂದ ನಮ್ಮ ಆಂತರ್ಯದಲ್ಲಿ ಹುದುಗಿ ಹೋಗಿವೆ. ಆ ಎಲ್ಲ ದೈವಿ ಗುಣಗಳನ್ನು ಹೊರತೆಗೆಯಬೇಕಾಗಿದೆ. ಅದಕ್ಕಾಗಿ ಎಲ್ಲ ರೀತಿಯ ಮೋಡಗಳನ್ನು ಸರಿಸುವ ಕೆಲಸ ಇಂದಿನ ಯೋಗದಲ್ಲಿ ನಾವು ಮಾಡಬೇಕು. ನಿಧಾನವಾಗಿ ಒಂದೊಂದಾಗಿ ಮೋಡಗಳನ್ನು ತೆಗೆಯಬೇಕಾಗಿದೆ. ಹಾಗೂ ನಮ್ಮ ಆದಿ ಅನಾದಿ ಸ್ವರೂಪವನ್ನು ಜಾಗೃತಗೊಳಿಸಬೇಕಾಗಿದೆ.
ಆಗ ಹೇಳಲಾಗುತ್ತದೆ ಏಕವ್ರತ ಎಂದು. ನಮ್ಮನ್ನು ಏಕವ್ರತ ಎಂದು ಹೇಳುವರು, ಏಕೆಂದರೆ ಮನದಲ್ಲಿ ಒಬ್ಬನೇ ತಂದೆಯ ನೆನಪಿನ ವ್ರತವನ್ನು ನಾವು ಮಾಡುತ್ತಿದ್ದೇವೆ. ಆ ರೀತಿ ಏಕವ್ರತ ಆಗಿರುವಂತಹ ಮಕ್ಕಳಿಗ ಹೃದಯದಲ್ಲಿ ಬಾಬಾರವರು ತಾನೇ ಬಂದು ವಿರಾಜಮಾನನಾಗುತ್ತೇನೆ ಎಂದು ಹೇಳಿದ್ದಾರೆ, ನೆನಪಿರಲಿ. ಇದು ಯೋಗವಾದರೆ ವ್ಯವಹಾರದಲ್ಲಿ ನಾವು ಇಡೀ ದಿನದಲ್ಲಿ ಯಾವುದೇ ರೀತಿಯ ವಿಚಾರಗಳಾಗಲಿ, ಯಾವ್ದು ಯಾರದೇ ರೂಪ ಆಗಲಿ, ವ್ಯವಹಾರವಾಗಲಿ, ಅಥವಾ ಬೇರೆ ಇನ್ಯಾವುದೇ ರೀತಿಯ ಆಕರ್ಷಣೆ ವಿಕರ್ಷಣೆಗಳು ಅಥವಾ ಜಡ್ಜ್ಮೆಂಟ್ ಮಾಡ್ತೀವಿ, ಅವ್ರು ಹೀಗೆ ಅವ್ರು ಹಾಗೆ ಅಂತ, ಅದ್ಯಾವುದನ್ನು ನಮ್ಮ ಮನದಲ್ಲಿ ಶೇಖರಿಸಿಟ್ಟುಕೊಳ್ಳುವ ಹಾಗಿಲ್ಲ. ಯಾಕೆಂದರೆ ನಮ್ಮ ಹೃದಯವನ್ನು ದಿಲರಾಮನಿಗಾಗಿ ಖಾಲಿ ಇಟ್ಟುಕೊಳ್ಳಬೇಕಾಗಿದೆ, ಸ್ವಚ್ಛವಾಗಿ ಇಟ್ಟುಕೊಳ್ಳಬೇಕಾಗಿದೆ. ಅಕಸ್ಮಾತ್ ಇಡೀ ದಿನದಲ್ಲಿ ಯಾವುದೇ ರೀತಿಯ ಅನ್ನ ಅನ್ಯ ವಿಚಾರಗಳು, ವ್ಯಕ್ತಿಗಳು, ವಸ್ತುಗಳು ನಮ್ಮ ಮನ್ ಮನದಲ್ಲಿ ಮನೆ ಮಾಡಿದ್ದೇ ಆದರೆ ಮತ್ತೆ ಸತ್ಯತೆಯಿಂದ ಸ್ವಚ್ಛ ಮಾಡಬೇಕು, ಸಫಾಯಿ ಮಾಡಿ ಮಲಗಬೇಕಾಗಿದೆ. ಇದರ ಜೊತೆಗೆ ಇಪ್ಪತ್ತೊಂದು ಬಾರಿ ನಮ್ಮ ನೆಚ್ಚಿನ ಸ್ವಮಾನವನ್ನು ಬರೆಯೋಣ. ಓಂ ಶಾಂತಿ.